ವಿಜಯಪುರಜಿಲ್ಲೆಅರಕೇರಿಗ್ರಾಮದಮುಮೆಂಟ್ಗುಡ್ಡದ ಶ್ರೀ ಅಮೋಘಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ 1001 ಪಲ್ಲಕ್ಕಿ ಭೇಟಿಯಲ್ಲಿ ಭಕ್ತರು ಭಂಡಾರದಲ್ಲಿ ಮಿನಿದೆದ್ದರು. ಅನ್ನಪ್ರಸಾದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ವಿವಿಧ ಸಾಂಸ್ಕೃತಿಕ ಡೊಳ್ಳಿನ ಪದಗಳು, ಭಜನಾ ಪದಗಳು, ನಾಟಕ, ವಿವಿಧ ತರಹದ ಜಾತ್ರಾ ಮಹೋತ್ಸವದಲ್ಲಿ ಸಂಸ್ಕೃತ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ಗೂಳಿ ಮಹಾರಾಜರು, ಚಿಂಚೊಳ್ಳಿ ಮಹಾರಾಜರು ದಿವ್ಯ ಸಾನ್ನಿಧ್ಯದಲ್ಲಿ ಭಾರಿ ಅದ್ಧೂರಿಯಾಗಿ ಡೊಳ್ಳಿನ ಹಾಡಕ್ಕಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಇನ್ನು ಹಲವು ಹರಗುರು ಶರಣರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, RD News, Vijayapura.
ಬಾ ಮತ್ತೆ ಬರ್ರಿ. ಹ್ಞೂ ರೀ.
ಮಹಾರಾಜ್ ಕಿ ಜೈ. ಅಂಶದಣ್ಣ ಕೌಲೆ, ಅಂಶದಣ್ಣ ಕೌಲೆ ಎಲ್ಲಿದ್ರಿ? ಏ ಬಾರು, ತೆಂಗಿನಕಾಯಿ ಏನಿಟ್ರ?
ನೀರು ಒಂದ್ಸರಿ ನೀರು.
ಅಣ್ಣ, ಇಲ್ಲ ನಿಮಗೆ.
ಹೋಗಿ ಹೋಗಿ. ಈಗ ನೋಡ್ರಿ.
ಬಹಳ ವಿದ್ವಾಂಸ ಕಲಾವಿದರು.
ಯಾವ ನಮ್ಮ ಅರಕೇರಿ ಅರಮನಿ ಬೇರು ಗುರುಮನಿ ಮಾಯಿ ಮಕಣಾಪುರ ಶಿವಸ್ಥಾನ ಗುರುವಿನ ಗದಿಗಿ ಯಾವ ನಮ್ಮ ಮೂಲಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಯೋಗಿನಾದ ಅಮೋಘಸಿದ್ದ ಭಕ್ತರು ಉದ್ಧಾರ ಮಾಡೋ ಸಲುವಾಗಿ, ಜಗತ್ತಿನ ಕಲ್ಯಾಣ ಮಾಡೋ ಸಲುವಾಗಿ ಈ ಭಕ್ತರು ಏನು ಬೇಡ್ತಾರೆ ಕಾಮಧೇನು ಕಲ್ಪವೃಕ್ಷವನ್ನು ತೆಗೆದುಕೊಂಡು ಭಕ್ತರ ಮನಭಕ್ತಿ ಬಿಡಿಸೋ ಸಲುವಾಗಿ ಯಾರು ಭಕ್ತ ಇದೇ ಕೂಡ ಅಮೋಘಸಿದ್ಧ ಯಾರು ಬರ್ತಾರ ಅವ್ರಿಗೆ ಅದು ಕೊಟ್ಟು ಕಾಪಾಡ್ಯಾನ ನಮ್ಮಪ್ಪ. ಅವನ ಮಠ ಒಳಗೆ ಯಾರು ಇಲ್ಲಿ ಸೇವಾ ಅಂತ ಕೇಳಿದ್ರೆ ಮಲ್ಕಾರ ಸಿದ್ದೇಶ್ವರ ಆಶ್ರಮ ಇದು. ಇದು ಮಲ್ಕಾರ ಸಿದ್ದೇಶ್ವರ ಆಶ್ರಮದೊಳಗೆ ಎಲ್ಲ ನಮ್ಮ ಕೋಟನ್ ಕೋಟಿ ಭಕ್ತಾದಿಗಳು ಊಟ ಮಾಡ್ತೀರಿ. ನೀವು ಬೇಡ್ತಕ್ಕಂತ ಏನ್ ಬೇಡ್ತಿರೋಳು ಅದೆಲ್ಲ ನಿಮ್ಗೆ ಅಮೋಘ ಸಿದ್ಧ ಇಲ್ಲಿ ಮಲ್ಕಾರ ಸಿದ್ಧ ಕೊಟ್ಟು ಕಾಪಾಡ್ತಾನೆ. ಈ ಮಲ್ಕಾರ ಸಿದ್ದೇಶ್ವರ ಆಶ್ರಮದೊಳಗ ನಮ್ಮ ಶಿರುಡುನ ಗುರುಜಿಯವರಲ್ಲಿ, ನಮ್ಮ ಲಮಣಟಿ ತುಕಾರಾಮ ಮಹಾರಾಜರಲ್ಲಿ, ಅನೇಕ ಭಾವಿಕ ಭಕ್ತಾದಿಗಳು ಮೇಳಗಳಲ್ಲಿ, ನಮ್ಮ ಡೋಳೂರು ಹುಡುಗರು ಓಡಾಡ್ಲಿಕ್ಕ ಅನೇಕ ಭಕ್ತರುಗಳು ಬಂದು ಸೇವೆ ಮಾಡ್ತಾರೆ. ನಮ್ಮ ಕನಕಲ್ ಭಕ್ತರವರು ಬಹಳ ಸಹಕಾರ ಮಾಡ್ಯಾರ ಈ ಮಠಕ್ಕೆ. ಎಲ್ಲಾ ಭಕ್ತರುಗಳು ಇಡೀ ನಮ್ಗೆ ಅವ್ರ ಇವ್ರು ಎಲ್ಲರೂ ಜಿಗಜೇಣಿ, ಲಮಣೆಟ್ಟಿ, ಕಾತ್ರಾಳ ಇವರೆಲ್ಲರೂ ಎಷ್ಟು ಭಕ್ತರಿಲ್ಲ ಎಲ್ಲರೂ ಈ ಮಠಕ್ಕೆ ಸಹಕಾರ ಮಾಡ್ಯಾರ. ಅದಕ್ಕೆ ಎಲ್ಲರ ಆಶೀರ್ವಾದ ಈ ಮಠದ ಮ್ಯಾಗದ. ಅಮೋಘ ಸಿದ್ಧ ನಿಮ್ಗೆ ಎಂದೆಂದು ಕೈ ಬಿಡಂಗಿಲ್ಲ. ನೀವು ಏನು ಆಸೆ ಇಟ್ಟು ಮಾಡ್ತಿರೋ ಅದು ಅಮೋಘ ಸಿದ್ಧ ನಿಮ್ಗೆ ಕೊಡ್ತಾನ. ನೀವು ಏನೇನು ಚಿಂತೆ ಮಾಡಿಬಿಡತ್ತೆ ತಿಳ್ಕೊಂಡು ನಾವು ಮಾಡ್ತಕ್ಕಂಥ ಮಾತಿನೊಳಗ ಇಲ್ಲಿ ನಡ್ತಕ್ಕಂಥ ದಾಸೋಹಗಳಿಗೆ ಏನೋ ಎಲ್ಲಾ ಕಡೆ ಜರ ಆಗಿರ್ತದೆ ಸ್ವಲ್ಪ, ಅದೆಲ್ಲ ಬದಿ ಒತ್ತಿಟ್ಟು ಅಪ್ಪನ ಪ್ರಸಾದ ಸ್ವೀಕಾರ ಮಾಡ್ರಿ. ಎಷ್ಟ್ ಅಪ್ಪನ ಪ್ರಸಾದ ವ್ಯವಸ್ಥೆ ಸ್ವೀಕಾರ ಮಾಡ್ತೀರಿ ನಿಮ್ಮ ಮನೆಯೊಳಗೆ ಕಾಪಾಡ್ತಂತ ತಿಳ್ಕೊಂಡು ನನ್ನ ಆಶೀರ್ವಾದ ಮಾಡಿ ಎರಡು ಮಾತಿಗೆ ಮುಕ್ತಾಯ.
ಪರಮ ಪೂಜ್ಯರಾದಂತ ಯಾವ ಚಿಂಚೋಳಿ ಮಹಾರಾಜರ ಪಾದಕ್ಕೆ ಹಣೆ ಈ ಮಠದ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಮರಕಾರಿ ಸಿದ್ದೇಶ್ವರ ಸಿದ್ಧಾಶ್ರಮ ಮುಮ್ಮೆಟ್ಟಗುಡ್ಡ. ಈ ಮಠಕ್ಕ ನಮ್ಮ ಸಿದ್ದಾಪುರ ಸಕ್ರಿ ಸಾಹುಕಾರು ಅಂದ್ರೆ ರಮೇಶ ಸಾಹುಕಾರ ಅವರು ನಮ್ಮ ಚಿಂಚೋಳಿ ಮತ್ತವರಿಗೆ ಕರೆದು ಒಂದು ಅಂದಾಜು ಒಂದು 2 ಎಕರೆ ಜಮೀನದೊಳಗೆ ನೀವು ಸೇವಾ ಮಾಡ್ರಿ ಅಂತ ಹೇಳಿ ಅವ್ರ ಜಮೀನ ಇದು ಕೊಟ್ಟಾರ. ಇಲ್ಲಿ ಭವ್ಯವಾದಂತ ಜನ ಲಕ್ಷ ಲಕ್ಷಗಟ್ಟಲೆ ಜನ ಬಂದು ಇಲ್ಲಿ ಸೇವಾ ಮಾಡ್ಲಿಕ್ಕತ್ತಾರ. ಮತ್ತೆ ಅವ್ರು ಹೆಂಗದಾರ ಅಂತ ಕೇಳಿದ್ರೆ ಜಗ ಎಲ್ಲ ತಿರುಗಾಡಿ ತಿರುಗಾಡಿ ರೂಪಾಯಿ 2 ರೂಪಾಯಿ 10 ರೂಪಾಯಿ ಅಲ್ಲಿ ಬೇಡ್ಕೊಂಡು ತಂದು 100 ರೂಪಾಯಿಗಲ್ಲೇ ದಾಸೋಹ ಬೇಡ್ಕೊಂಡು ತಂದು ಇಲ್ಲಿ ಲಕ್ಷ ಲಕ್ಷ ಜನಕ್ಕೆ ಊಟ ಮಾಡಿಸ್ತಾರೆ ನೋಡ್ರಿ. ಅವರು ಅಲ್ಲಿ ಪತ್ರಾಸ್ತಾಗಾರೆ ಲಕ್ಷ ಲಕ್ಷ ಜನ ಕುಡಿಸ್ತಾರ. ಅವರಲ್ಲಿ ಭಾವ ಭಕ್ತಿ, ಅವರಲ್ಲಿ ನೆಮ್ಮದಿ ಅನಂತದ ಬಹಳ ದೊಡ್ಡದದ. ಈಗ ನೋಡ್ರಿ, ಈ ಟೇಜಿಗೆ 50,000 ಕೊಟ್ಟಾರ. ಈ ಟೇಜಿನ ಮ್ಯಾಗ ಕರ್ನಾಟಕ ಮಹಾರಾಷ್ಟ್ರದ ಮೇಳಗಳೆಲ್ಲ ಒಂದೊಂದು ಡೊಳ್ಳಿನ ಪದಗಳ ಮೇಳಗಳೆಲ್ಲ ಒಂದೊಂದು ಅರ್ಧ ಅರ್ಧ ತಾಸು ಎಲ್ಲಾರು ಸೇವಾ ಮಾಡ್ಲಿತ್ತೇಳಿ ಅಂತ ಭಾವ ಅವರಲ್ಲಿ ಅದ. ಒಂದು ಟೇಜ್ ಹೊಡ್ಕೊಂಡು ಆಡ್ಬೇಕಾದ್ರೆ 20,000 ಸಿಗ್ತದ್ರ ಹೊರಗೆ. ಅವರು 50,000 ಕೈಲಿ ಕೊಟ್ಟು ಎಲ್ಲಾ ಮಕ್ಕಳು ಇಲ್ಲಿ ಸೇವಾ ಮಾಡ್ಲಿತ್ತೇಳಿ ಇಂತ ಅವಕಾಶ ಮಾಡಿಕೊಟ್ರ. ಲಕ್ಷ ಲಕ್ಷ ಜನ ಇಲ್ಲಿ ಊಟ ಮಾಡಿ ಹೊಂಟದ. ಅದಕ್ಕೆ ಎಲ್ಲಾ ಸಹಾಯ ಸಮ್ಮತವಾಗಿ ಅವರ ಮ್ಯಾಗ ಎಲ್ಲಾರ್ದು ಪ್ರೇಮ ಇರಬೇಕು. ನೋಡ್ರಿ, ಈಗ ಶಿರೋಳ ಗುರೂಜಿ ಅವರು ಪ್ರತಿ ವರ್ಷ ಅವರು ಬಂದು ಸೇವಾ ಮಾಡ್ತಾರೆ, ನಾವು ಬಂದು ಸೇವಾ ಮಾಡ್ತೇವೆ. ನಾವು ಅವರು ಅಲ್ಲದೆ ಇನ್ನು ಲಕ್ಷ ಜನ ಬಂದೆಲ್ಲ ಸೇವಾ ಮಾಡ್ತಾರೆ. ಅಂತ ಒಂದು ಇದು ಪುಣ್ಯ ಭೂಮಿಯದ ಮದಗೋಣ ಮುತ್ಯವರು ಮೊದಲು ಹಾಡುವುದು ಜಾಗಿದು. ಇಂಥ ಒಂದು ಪುಣ್ಯ ಭೂಮಿ ಮ್ಯಾಗ ನಮಗೆ ಎಷ್ಟು ತಿಳಿತದ ಅಷ್ಟು ನಾವು ಸೇವಾ ಇಲ್ಲಿ ಮಾಡ್ಲಿಕ್ಕತ್ತಿದೆವು. ಅದಕ್ಕೆ ಮುತ್ಯ ಇದು ಸದಾ ನಮಗೆ ಹಂಗೆ ನಡೆಸ್ಕೊಂಡು ಕೂಡ್ಲಿ ಗುಡ್ಡದ ಮುತ್ಯ. ಈ ಎಲ್ಲಾ ಈ ಸದ್ಭಕ್ತರೆಲ್ಲ ಏನ್ ನೋಡ್ರಿ, ಕರ್ನಾಟಕ ಮಹಾರಾಷ್ಟ್ರದಿಂದ ಜನ ಹರಿದು ಹರಿದು ಬಂದದ. ಅವ್ರು ನೋಡ್ರಿ ಎಷ್ಟು ಕೊಡ್ಲಾಕತ್ತಾರ ನೋಡ್ರಿ ದಾಸೋಹಕ್ಕ ಅನುದಾನ. ಎಲ್ಲಾರು ತಮಗ ಏನ್ ಬೆಳಿತಾವ ತಮ್ಮ ಭೂಮಿ ಒಳಗೆ ಕೊಟ್ಟು ಈ ದಾಸೋಹ ನಡೆಸ್ಬೇಕಂತ ಹೇಳಿ ಎಲ್ಲಾರ ಪ್ರೇಮ ಭಕ್ತಿ ಶ್ರದ್ಧಾದ. ಅದಕ್ಕೆ ನಾವು ಶಿರಡೋಣ ಸರ್ ಅವರು ನಮ್ಮ ಗೋಕಾಕ್ ತಾಲೂಕದಿಂದ ಬಹಳ ಮೇಲೆ ಬಂದಾವ, ಎಲ್ಲಾ ಕಡೆ ಮೇಲೆ ಬಂದಾವ. ಎಲ್ಲಾರು ಒಂದು ಅವರ ಮಠದ ಮ್ಯಾಗ ಪ್ರೇಮ ಇಟ್ಟು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಇದು ಚಟ್ಟಿ ಜಾತ್ರೆ ಪ್ರತಿ ವರ್ಷ ನಡೀತದೆ. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇವೆಲ್ಲ ನಾಳೆಗಳಿಗಿರ್ಲಿ. ನಮ್ಮ ಬಾಬಾ ಅವರು ನೋಡ್ರಿ, ಅವರು ಎಷ್ಟು ಕೊಟ್ಟರು ಬರುದಿಲ್ಲ. ನಮ್ಮ ಶಿರವಾಳ ಬಾಬಾ ಅವರು, ಗೂಳಿ ಶಿರವಾಳ ಬಾಬಾ ಅವರು, ಅವರ ಪಾದ ಪೂಜೆಯನ್ನು ಮಾಡಿ ಅದು ಆಶೋಕಕ್ಕೆ ಅವರು ಪೂಜೆ ಮಾಡ್ಯಾರ. ಅಂತ ಮಹಾತ್ಮರು ನಮಗೆ ಎಷ್ಟು ಕೊಟ್ಟರು ಸಿಗುದಿಲ್ಲ. ಅಂತವ್ರು ಪಾದ ದರ್ಶನ ಇಲ್ಲಿ ಆಗ್ತದ. ಇಂಥ ಇದು ಪುಣ್ಯಮಯ ಭೂಮಿ ಅದ. ಮಲಕಾರ ಸಿದ್ಧಿ ಅಂದ್ರೆ ಸಾದಾ ದೇವರಲ್ಲ, ನಡೆದಾಡು ದೇವರ. ಅವ ಧ್ಯೇಯ ಬಿಟ್ಟ ದೇವರಲ್ಲ, ನಡೆದಾಡು ದೇವರ, ಜೀವಂತ ದೇವರ. ಯಾರು? ಅಮೋಘ ಸಿದ್ಧನ ಸಿದ್ಧತಿಗೆ ಒಳಗೆ ಎಲ್ಲಾರ ದೇವರ ಗುಡಿ ಕಟ್ಕೊಂಡಿರ್ಬಹುದು, ಮಲಕಾರ ಸಿದ್ಧನ ಗುಡಿ ಇಲ್ಲ. ಅವನಿಗೆ ನಡೆದಾಡು ದೇವರ. ಯಾಕ ಅವನಿಗೆ ಅಂತ ಪದವಿ ಗುಡ್ಡದ ಮುತ್ತ ಕೊಟ್ಟಾನ. ಹವಾ ತುಳಿದ ಭೂಮಿ ಮ್ಯಾಗ ನಾವು ಪಾದಿಟ್ಟಿದೆವು. ನಮ್ಮ ನಿಮ್ಮ ಜನ್ಮ ಎಲ್ಲ ಪವಿತ್ರ ಆಗ್ತದೆ. ಅದಕ್ಕೆ ಗುಡ್ಡದ ಮುತ್ತನ ಆಶೀರ್ವಾದ ನಿಮಗೆಲ್ಲರಿಗೆ ಅದ ಅನಂತ ಮಾತನ್ನ ಹೇಳಿ ನಮಗೆ ಲಮಾನಟ್ಟಿ ತುಕಾರಾಮ್ ಮಹಾರಾಜರು ನಮಗತ್ತಾರೆ. ನಮ್ಮ ಗುರೂಜಿ ಅವರು ಬಹಳ ಒಳ್ಳೆಯವರು. ದೇವರಲ್ಲಿ ಭೇದ ಮಾಡಬಾರ್ದು, ಒಳ್ಳೆಯದಿಂದ ನಾವು ಹಾಡಿ ಜನದ ಮನಸ್ಸಿಗೆ ಅದೇನು ಮನದಲ್ಲಿ ಭಕ್ತಿ ಮೂಡಿಸೋನು. ಕೈ ಮಾಡ್ಯಾಳ ಹಿಂಗ ಓಣಿ ಓಣಿ ಬಾ, ಎಲ್ಲಿದ್ದಿ?
ನಿನ್ನ ಮುಖ ತೋರೋ ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ. ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ, ಹುಡುಕಿ ಹುಡುಕಿ ಆದೆ ಬೇಜಾರೋ.
ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ. ಆ, ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ.